ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Priyabhavya Creation YouTube channel. I hope ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೀನಿ. ದಯವಿಟ್ಟು ಆ ವೀಡಿಯೋಸ್ನೆಲ್ಲ ನೋಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಎಫ್ ಡಿ ಎ ಮತ್ತು ಎಸ್ ಡಿ ಎ ಬಗ್ಗೆ ಕಂಪ್ಲೀಟ್ ಆದಂಥ ಡೀಟೇಲ್ಸ್ನ ಕೊಡ್ತೀನಿ. ಎಫ್ ಡಿ ಎ ಮತ್ತು ಎಸ್ ಡಿ ಎ ಎಕ್ಸಾಮ್ಸ್ನ ಕೆ ಪಿ ಎಸ್ ಸಿ ಅವರು ಕಂಡಕ್ಟ್ ಮಾಡ್ತಾರೆ. ಈ ಎರಡೂ ಸಹ ಗ್ರೂಪ್ ಸಿ ಹುದ್ದೆಗೆ ಬರುತ್ತೆ. ಸೊ ಇದರಲ್ಲಿ ನಾವು ಮೂರು ಪೇಪರನ್ನು ನೋಡ್ತೀವಿ, ಪೇಪರ್ ಒನ್, ಪೇಪರ್ ಟು ಮತ್ತು ಪೇಪರ್ ತ್ರೀ. ಪೇಪರ್ ಒನ್ ಬಂದುಬಿಟ್ಟು ಕಡ್ಡಾಯ ಕನ್ನಡ, ಇದು ನೂರೈವತ್ತು ಮಾರ್ಕ್ಸ್ಗಿರುತ್ತೆ. ಇದು ಯಾವುದೇ ರೀತಿಯಾದಂಥ ರ್ಯಾಂಕ್ಗೆ ಇದು ಕೌಂಟ್ ಆಗೋದಿಲ್ಲ. ಇದು ಯಾರು ಬರಿಬೇಕು ಈ ಪೇಪರ್ನ ಅಂತ ನೋಡೋದಾದರೆ, ಯಾರು ಮೊದಲನೇ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಅಥವಾ ಥರ್ಡ್ ಲ್ಯಾಂಗ್ವೇಜ್ ಆಗಿ ಕನ್ನಡನ ಓದಿರಲ್ಲ ಅಥವಾ ನಾನ್ ಕನ್ನಡಿಗಾಸ್ ಯಾರು ಇರ್ತಾರೆ, ಸೊ ಅವರೆಲ್ಲ ಇದನ್ನು ಕಂಪಲ್ಸರಿಯಾಗಿ ಬರಿಬೇಕಾಗತ್ತೆ. ಇನ್ನು ನಾವು ಪೇಪರ್ ಟೂಗೆ ಬರೋದಾದರೆ ಅದರಲ್ಲಿ ಕನ್ನಡ ಆರ್ ಇಂಗ್ಲೀಷ್ ಅದನ್ನು ನಾವೇ ಆಯ್ಕೆ ಮಾಡ್ಕೋಬೋದು. ಯಾವ ಪೇಪರ್ ಬೇಕು ನಮಗೆ ಅಂತ ಅಂದ್ಬಿಟ್ಟು ನಾವೇ ಡಿಸೈಡ್ ಮಾಡ್ಕೋಬೋದು. ಇದು ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಇದು ನಿಮ್ಮ ಇದು ನಿಮ್ಮ ರ್ಯಾಂಕ್ಗೆ ಕೌಂಟ್ ಆಗುತ್ತೆ. ಸೊ ನೀವು ಈ ಸಬ್ಜೆಕ್ಟಲ್ಲಿ ನೀವು ತುಂಬ ಸ್ಕೋರ್ ಮಾಡಿದ್ರೆ, ಇವಾಗ ಔಟ್ ಆಫ್ ಹಂಡ್ರೆಡ್ ನೀವು ನೈಂಟಿ ಮೇಲೆ ಸ್ಕೋರ್ ಮಾಡಿದ್ದೀರಾ ಅಂತಂದರೆ ಕಂಪಲ್ಸರಿಯಾಗಿ ನಿಮ್ಮಲ್ಲಿ ಹೆಸರು ಲಿಸ್ಟಲ್ಲಿ ಖಂಡಿತ ಇರುತ್ತೆ. ಸೊ ನೀವು ಹೆಚ್ಚು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಈ ಪೇಪರ್ನಲ್ಲೇ. ನಿಮಗೆ ಯಾವ್ದು ಕಂಫರ್ಟಬಲ್ ಇದೆ, ಐದರ್ ಕನ್ನಡ ಆರ್ ಇಂಗ್ಲೀಷ್, ಯಾವುದ್ರಲ್ಲಿ ನೀವು ತುಂಬ ಇಂಟೆಲಿಜೆಂಟ್ ಆಗಿದ್ದೀರಾ, ನಮಗೆ ಆನ್ಸರ್ ಮಾಡೋಕ್ಕಾಗುತ್ತೆ ಅನ್ನೋದನ್ನು ನೀವೇ ಸೆಲೆಕ್ಟ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ಸೊ ನೀವು ಈ ಪೇಪರ್ನ ಚೆನ್ನಾಗಿ ಮಾಡಿದ್ರಿ ಅಂತಂದರೆ ಖಂಡಿತವಾಗೂ ನಿಮ್ಮ ನೇಮ್ ಕೂಡ ಲಿಸ್ಟಲ್ಲಿ ಬರುತ್ತೆ. ಇನ್ನು ನಾವು ಪೇಪರ್ ತ್ರೀಗೆ ಬರೋದಾದರೆ ಅದರಲ್ಲಿ ಜನರಲ್ ನಾಲೆಜ್ ಇರುತ್ತೆ. ಅಂದರೆ ಈಗ ಎಲ್ಲ ಥರದ್ದು ಇನ್ಕ್ಲೂಡ್ ಆಗಿರುತ್ತೆ. ಶಾಸ್ತ್ರದ ಬಗ್ಗೆ ಆಗಿರ್ಬೋದು, ಭಾರತದ ಆರ್ಥಿಕ ವ್ಯವಸ್ಥೆಗಳ ಬಗ್ಗೆ ಆಗಿರ್ಬೋದು, ಮತ್ತು ಜನರಲ್ ಸೈನ್ಸ್ ಮತ್ತು ಟೆಕ್ನಾಲಜಿ ಬಗ್ಗೆ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಬಗ್ಗೆ ಆಗಿರ್ಬೋದು, ಕರೆಂಟ್ ಅಫೇರ್ಸು, ಇದೆಲ್ಲನೂ ಸಹ ಪೇಪರ್ ತ್ರೀಯಲ್ಲಿ ನಿಮಗೆ ಇನ್ಕ್ಲೂಡ್ ಆಗಿರುತ್ತೆ. ಇವಾಗ ನಾವು ಒಂದೊಂದೇ ಸಬ್ಜೆಕ್ಟ್ನ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಕಂಪ್ಲೀಟ್ ಡೀಟೇಲ್ಸ್ ಆಗಿ. ನಾವು ಇವಾಗ ಫಸ್ಟು ಕನ್ನಡ ಪೇಪರ್ಗೆ ಬರೋದಾದರೆ ಕನ್ನಡದಲ್ಲಿ ಏನೆಲ್ಲ ಇರುತ್ತೆ ಅನ್ನೋದಾದರೆ ಪದಪ್ರಭುತ್ವ, ವ್ಯಾಕರಣ ಮತ್ತು ವಾಕ್ಯ ರಚನೆಗಳ ಬಗ್ಗೆ ಇರುತ್ತೆ, ಮತ್ತು ಕನ್ನಡ ಭಾಷಾ ಸಾಹಿತ್ಯ ಚರಿತ್ರೆಗಳ ಬಗ್ಗೆ ಇರುತ್ತೆ, ಅನ್ಯ ದೇಶೀಯ ಪದಗಳ ಬಗ್ಗೆ ಇರುತ್ತೆ, ಸಮಾನಾರ್ಥಕ ವಿರುದ್ಧಾರ್ಥಕ ಪದಗಳು ಮತ್ತು ಪ್ರಶಸ್ತಿಗಳು ಮತ್ತು ಕ್ರಮಬದ್ಧವಾಗಿ ಜೋಡಿಸೋದು, ಇದೆಲ್ಲನೂ ಸಹ ಕನ್ನಡ ಪೇಪರ್ನಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ ನೀವು ಆದಷ್ಟು ಕನ್ನಡ ಅದರಲ್ಲಿ ನೀವು ಕಾನ್ಸಂಟ್ರೇಷನ್ ಮಾಡಿದ್ರೆ ಬೆಸ್ಟ್ ಅನಿಸುತ್ತೆ, ಯಾಕಂದರೆ ಅದು ಸ್ಕೋರಿಂಗ್ ಸಬ್ಜೆಕ್ಟ್ ಆಗಿರುತ್ತೆ. ಸೊ ನೀವು ಆ ಪೇಪರ್ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಹರಿಸಿದ್ರೆ ಬೆಸ್ಟ್ ಅಂತ ನನಗನ್ಸುತ್ತೆ. ಇನ್ನು ನಾವು ಕನ್ನಡಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳ ಬಗ್ಗೆ ನೋಡೋದಾದರೆ ನಿಮಗೆ ಹಲವಾರು ಪುಸ್ತಕಗಳು ದೊರೆಯುತ್ತೆ. ಅದರಲ್ಲಿ ನಾನು ನಿಮಗೆ ಬೆಸ್ಟ್ ಆಗಿರುವಂಥ ಬುಕ್ಗಳನ್ನು ಸಜೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಕನ್ನಡ ವ್ಯಾಕರಣ ದರ್ಪಣ ಇದು ಬಂದುಬಿಟ್ಟು ಕನ್ನಡ ಸಾಹಿತ್ಯ ಪರಿಷತ್ ಅವರು ಪಬ್ಲಿಷ್ ಮಾಡಿರ್ತಾರೆ. ತುಂಬ ಒಳ್ಳೆ ಬೆಸ್ಟ್ ಬುಕ್ ಅಂತಲೇ ಹೇಳ್ತೀನಿ. ಅವೈಲಬಲ್ ಕೂಡ ಇದೆ ಮತ್ತು ಅಮೌಂಟ್ ಕೂಡ ಅಷ್ಟೇ ಮಿನಿಮಮೈಸ್ ಆಗಿದೆ. ಸೊ ನೀವು ಆರಾಮಾಗಿ ತೊಗೋಬೋದು ಮತ್ತು ಎಲ್ಲ ಥರ ಟಾಪಿಕ್ನು ಸಹ ಈ ಪುಸ್ತಕದಲ್ಲಿ ಕವರ್ ಮಾಡಿದ್ದಾರೆ. ಸೊ ಕರ್ನಾಟಕ ಸರ್ಕಾರನೇ ಪ್ರಿಂಟ್ ಮಾಡೋದ್ರಿಂದ ಇದು ತುಂಬ ಒಳ್ಳೆಯ ಬೆಸ್ಟ್ ಬುಕ್ ಅಂತ ಹೇಳ್ತೀನಿ. ಅದಲ್ದಿರ ಇನ್ನೂ ಸುಮಾರು ಪುಸ್ತಕಗಳಿವೆ. ಅದರಲ್ಲಿ ಸಾಮಾನ್ಯ ಕನ್ನಡ ಸಿ ಕೇಶವ್ ಅವ್ರು ಬರೆದಿರೋದು, ಇದು ಸಹ ತುಂಬ ಬೆಸ್ಟ್ ಬುಕ್ ಅಂತಲೇ ಹೇಳ್ತೀನಿ. ಅದು ಎಫ್ ಡಿ ಎಸ್ ಡಿಗೆ ಮತ್ತು ಡಿ ಎಡ್ಗೆಲ್ಲ ತುಂಬ ಹೆಲ್ಪ್ ಆಗೋ ಥರ ಬುಕ್ಕನ್ನ ಬರೆದಿದ್ದಾರೆ. ಸೊ ನೀವು ಇದನ್ನು ಕೂಡ ರೆಫರ್ ಮಾಡ್ಬೋದು. ಇದಲ್ದಿರ ಇನ್ನೂ ಒಂದು ಬುಕ್ಕು ಕೂಡ ಇದೆ, ಸ್ಪರ್ಧಾ ವಿಜೇತ ಅವರು ಪಬ್ಲಿಷ್ ಮಾಡಿರೋದು, ಕೆ ಎಂ ಸುರೇಶ್ ಅವ್ರು ಬರೆದಿರೋದು ಸಾಮಾನ್ಯ ಕನ್ನಡ. ಆ ಬುಕ್ಕು ಸಹ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಮೂರು ಬುಕ್ಗಳಲ್ಲಿ ನೀವು ಯಾವುದನ್ನು ಬೇಕಾದರೂ ಬೈ ಮಾಡ್ಬೋದು. ಇದಲ್ದಿರ ನೀವು ನಾಲ್ಕನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ಕಡ್ಡಾಯವಾಗಿ ಸ್ಟೇಟ್ ಸಿಲೆಬಸ್ನ ಕನ್ನಡ ಪುಸ್ತಕಗಳನ್ನ ಓದಲೇಬೇಕು. ಅದರಲ್ಲಿ ಎಲ್ಲ ರೀತಿಯಾದಂಥ ವ್ಯಾಕರಣಗಳು ಇನ್ಕ್ಲೂಡ್ ಆಗಿರುತ್ತೆ, ಸಮಾನಾರ್ಥಕ, ವಿರುದ್ಧಾರ್ಥಕ, ಅನ್ಯದೇಶೀಯ ಪದಗಳು. ಸೊ ನೀವು ಅದನ್ನು ರೆಫರ್ ಮಾಡಿದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಪೇಪರ್ ಟೂ ಅಲ್ಲೇ ಇಂಗ್ಲೀಷ್ ಪೇಪರನ್ನು ನೋಡೋದಾದರೆ ಇದು ಸಹ ಹಂಡ್ರೆಡ್ ಮಾರ್ಕ್ಸ್ಗೆ ಇರುತ್ತೆ. ಇದರಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅನ್ನೋದಾದರೆ ಗ್ರಾಮರ್ ಆ್ಯಂಡ್ ಸೆಂಟೆನ್ಸ್ ಸ್ಟ್ರಕ್ಚರ್ ಇರುತ್ತೆ, part of speech, tense, subject verb agreement, active and passive voice, direct and indirect speech ಇರುತ್ತೆ. ಮತ್ತು ವೆಕ್ಯಾಬ್ಯುಲರಿ ಬಗ್ಗೆಯೂ ತುಂಬ ಕ್ವಶನ್ಸ್ನ ಕೇಳ್ತಾರೆ. Synonyms and antonyms, one word substitutions ಬಗ್ಗೆ ಕೇಳ್ತಾರೆ. ಮತ್ತು ಕಾಮನ್ಲಿ ಕನ್ಫ್ಯೂಸ್ಡ್ ವರ್ಡ್ಸ್ ಬಗ್ಗೆಯೂ ಕೂಡ ಕೇಳ್ತಾರೆ. ಮತ್ತು ಇಂಡಮ್ಸ್ ಮತ್ತು ಪ್ಯಾಸಸ್ ಬಗ್ಗೆಯೂ ಕೇಳ್ತಾರೆ. ಮತ್ತು correcting the incorrect sentence, sentence rearrangement ಬಗ್ಗೆ ಆಗಿರ್ಬೋದು, ಸ್ಪೆಲ್ಲಿಂಗ್ನ ಕರೆಕ್ಟ್ ಮಾಡಿ ಅನ್ನೋದಾಗಿರ್ಬೋದು, ಇದೆಲ್ಲನೂ ಸಹ ಇನ್ಕ್ಲೂಡ್ ಆಗಿರುತ್ತೆ. ಇನ್ನು ಬೆಸ್ಟ್ ಬುಕ್ಸ್ಗೆ ಬರೋದಾದರೆ ನಾವು objective general english ಅಂದ್ಬಿಟ್ಟು ಡಾಕ್ಟರ್ ಅಗರ್ವಾಲ್ ಅವ್ರು ಬರೆದಿರೋದು ತುಂಬ ಬೆಸ್ಟ್ ಬುಕ್ ಅಂತಲೇ ಹೇಳ್ತೀನಿ. ಯಾಕಂದರೆ ಇದನ್ನು ಎಮ್ ಬಿ ಎ ಸಹ ನೀವು ಯೂಸ್ ಮಾಡ್ಕೋಬೋದು. ಎಲ್ಲ ಥರದ ಟಾಪಿಕ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಸೊ ಇದನ್ನು ರೆಫರ್ ಮಾಡ್ಬೋದು. ಇದಲ್ದಿರ ಇನ್ನೂ ಒಂದು ಬುಕ್ ಇದೆ, objective english ಅಂದ್ಬಿಟ್ಟು, ಇದು ಪಿಯರ್ಸನ್ ಅವ್ರು ಬರೆದಿರೋದು. ಇದು ಸಹ ತುಂಬ ಬೆಸ್ಟ್ ಬುಕ್ ಅಂತಲೇ ಹೇಳ್ತೀನಿ. ಇದನ್ನು ಕೂಡ ನೀವು ಇಂಗ್ಲೀಷ್ಗೆ ರೆಫರ್ ಮಾಡ್ಬೋದು. ಇಷ್ಟು ಮಾಹಿತಿನೂ ಕನ್ನಡ ಮತ್ತು ಇಂಗ್ಲೀಷ್ ಪೇಪರ್ ಟೂ ಬಗ್ಗೆ ಆಗಿತ್ತು. ಇವಾಗ ಪೇಪರ್ ತ್ರೀಗೆ ನಾವು ಹೋಗೋದಾದರೆ ಜನರಲ್ ನಾಲೆಜ್. ಈ ಪೇಪರ್ಗೆ ನಾವು ಯಾವುದೋ ಒಂದು ಬುಕ್ಕನ್ನ ರೆಫರ್ ಮಾಡಿಬಿಡ್ತೀವಿ, ಪಾಸ್ ಆಗಿಬಿಡ್ತೀವಿ ಅನ್ನೋದೆಲ್ಲ ಸಾಧ್ಯ ಇಲ್ಲ. ಸೊ ಇದು ಕಂಪ್ಲೀಟಾಗಿ ನಾವು ಎಫೆಕ್ಟ್ ಹಾಕಿ ಓದಬೇಕಾಗತ್ತೆ. Because Kannada R English ನಾವು ಫಸ್ಟಿಂದನೂ ಓದ್ಕೊಂಬಂದಿರ್ತೀವಿ, ಸ್ವಲ್ಪ ನಾಲೆಜ್ ಇರುತ್ತೆ. ಬಟ್ ಈ ಪೇಪರ್ಗೆ ನಾವು ಹೆಚ್ಚು ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ. ಇದರಲ್ಲಿ ನಾವು ಪ್ರತಿಯೊಂದು ಸಬ್ಜೆಕ್ಟ್ಗೂ ಪ್ರತಿಯೊಂದು ಬುಕ್ಕನ್ನ ರೆಫರ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾವೇನು ಮಾಡಬೇಕು ಅಂದರೆ ಸಿಕ್ಸ್ತ್ ಟು ಟೆಂತ್ ತನಕ ಸ್ಟೇಟ್ ಸಿಲೆಬಸ್ ಬುಕ್ಕನ್ನ ಸೋಷಲ್ ಮತ್ತು ಸೈನ್ಸ್ನ ರೆಫರ್ ಮಾಡಬೇಕು, ಮಸ್ಟ್ ಆ್ಯಂಡ್ should ಇದು. ಮತ್ತು ಸೆಕೆಂಡ್ ಪಿ ಯು ಸಿಯಲ್ಲಿ ಜಿಯೋಗ್ರಫಿ, ಹಿಸ್ಟ್ರಿ ಮತ್ತು ಸಿವಿಕ್ಸ್ನ ಕಂಪಲ್ಸರಿಯಾಗಿ ಓದಲೇಬೇಕು. ಮೋಸ್ಟ್ ಆಫ್ the questions ಇದರಿಂದನೇ ಚೂಸ್ ಮಾಡೋದ್ರಿಂದ ನೀವು ಇದನ್ನು ರೆಫರ್ ಮಾಡಲೇಬೇಕು. ಇದ್ರ ಜೊತೆ ಈ ಬುಕ್ಸ್ನೆಲ್ಲ ಹೇಗೆ ಡೌನ್ಲೋಡ್ ಮಾಡೋದು ಟೆಕ್ಸ್ಟ್ ಬುಕ್ನ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ವೆಬ್ಸೈಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡ್ಬೋದು. ಈಗ ನಾವು ಜನರಲ್ ನಾಲೆಜಲ್ಲಿ ಕೇಳುವಂಥ ಪ್ರತಿಯೊಂದು ಸಬ್ಜೆಕ್ಟ್ನ ಇಂಡಿವಿಜುವಲ್ ಆಗಿ ನೋಡ್ತಾ ಹೋಗೋಣ. ಫಸ್ಟ್ನೇ ಬಂದುಬಿಟ್ಟು ಭಾರತದ ಸಂವಿಧಾನ ಮತ್ತು ರಾಜಕೀಯ. ಇದಕ್ಕೆ ಬೆಸ್ಟ್ ಬುಕ್ಸ್ ಅಂದರೆ ರಾಜ್ಯಶಾಸ್ತ್ರದ್ದು ಪಿ ಎಸ್ ಗಂಗಾಧರ್ ಅವ್ರು ಬರೆದಿರೋದು ಬೆಸ್ಟ್ ಬುಕ್ಕು. ನೀವು ಇದನ್ನು ರೆಫರ್ ಮಾಡ್ಬೋದು. ಇದು ಎಲ್ಲ ರೀತಿಯಾದ ಮಾಹಿತಿನ ಇನ್ಕ್ಲೂಡ್ ಮಾಡಿದೆ. ಸೊ ನೀವು ರಾಜ್ಯಶಾಸ್ತ್ರಕ್ಕೆ ಇದನ್ನು ರೆಫರ್ ಮಾಡ್ಬೋದು. ಅಲ್ದಿರ ಇನ್ನೊಂದು ಬುಕ್ಕು ಸಹ ಇದೆ, ಅದು ಬಂದ್ಬಿಟ್ಟು ಭಾರತದ ಸಂವಿಧಾನ, ಕೆ ಎಂ ಸುರೇಶ್ ಅವ್ರು ಬರೆದಿರೋದು. ಇದು ಸಹ ಬೆಸ್ಟ್ ಬುಕ್ ಅಂತಲೇ ಹೇಳ್ತೀನಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ. ಇದನ್ನು ಸಹ ನೀವು ರೆಫರ್ ಮಾಡ್ಬೋದು. ಇವೆರಡರಲ್ಲಿ ನಿಮ್ಗೆ ಯಾವ್ದು ಅವೈಲೇಬಲ್ ಇದೆ ನೀವು ಅದನ್ನು ಬೈ ಮಾಡಿ ರೆಫರ್ ಮಾಡ್ಬೋದು ಅಂತ ಸಜೆಸ್ಟ್ ಮಾಡ್ತೀನಿ.
ಇನ್ನು ಸಮಗ್ರ ಇತಿಹಾಸಕ್ಕೆ ಬಂದರೆ ಇದರಲ್ಲೂ ಸಹ ಹಲವಾರು ಬುಕ್ಸ್ ನಮಗೆ ಸಿಗುತ್ತೆ. ಸಮಗ್ರ ಭಾರತ ಇತಿಹಾಸ ಅಂದ್ಬಿಟ್ಟು ಡಾಕ್ಟರ್ ಕೆ ಸದಾಶಿವ ಅವರು ಬರೆದಿರೋದು. ಇದು ಸಹ ನಾನು ಬೆಸ್ಟ್ ಬುಕ್ ಅಂತಲೇ ಹೇಳ್ತೀನಿ. ಡಿಗ್ರಿ ಹೋಲ್ಡರ್ಸ್ಗೂ ಸಹ ಇದು ಬೆಸ್ಟ್ ಬುಕ್ಕು. ಇದಲ್ದಿರ ಇನ್ನೊಂದು ಬುಕ್ಕು ಸಹ ಇದೆ, ಕೆ ಎನ್ ಎ ಅವ್ರು ಬರೆದಿರೋದು ಸಮಗ್ರ ಇತಿಹಾಸ ಅಂದ್ಬಿಟ್ಟು. ಈ ಬುಕ್ನ ಸಹ ನೀವು ರೆಫರ್ ಮಾಡ್ಬೋದು. ಇದರಲ್ಲೂ ಸಹ ಎಲ್ಲ ರೀತಿಯಾದಂಥ ಮಾಹಿತಿಗಳು ಇನ್ಕ್ಲೂಡ್ ಆಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಭೂಗೋಳಶಾಸ್ತ್ರಕ್ಕೆ ಬಂದರೆ ಇದರಲ್ಲೂ ಸಹ ಹಲವಾರು ಬುಕ್ಸ್ ಸಿಗುತ್ತೆ. ಕೆ ಎಂ ಸುರೇಶ್ ಅವ್ರು ಬರೆದಿರೋ ಸ್ಪರ್ಧಾ ವಿಜೇತ ಭೂಗೋಳಶಾಸ್ತ್ರ ಬುಕ್ ಸಹ ಇದೆ. ಇದು ಸಹ ನನ್ನ ಕೇಳಿದ್ರೆ ಬೆಸ್ಟ್ ಬುಕ್ ಅಂತಲೇ ಹೇಳ್ತೀನಿ. ಇದಲ್ಲದೆ ಇನ್ನೂ ಒಂದು ಬುಕ್ ಸಹ ಇದೆ, ಒಂದು ಹಿರಣ್ಣ ಪಟ್ಟಣ ಶೆಟ್ಟಿ ಅಂತ ಬರೆದಿರೋದು ಭೂಗೋಳ ದರ್ಶನ ಅಂದ್ಬಿಟ್ಟು. ಇದು ಸಹ ಬೆಸ್ಟ್ ಬುಕ್ ಅಂತಲೇ ಹೇಳ್ತೀನಿ. ಈ ಎರಡು ಬುಕ್ಕಲ್ಲಿ ನಿಮ್ಗೆ ಯಾವ್ದು ಅವೈಲೇಬಲ್ ಇದೆ ನೀವು ಅದನ್ನು ರೆಫರ್ ಮಾಡ್ಬೋದು. ಇಂಡಿಯನ್ ಎಕನಾಮಿಗೆ ಬಂದರೆ ಹಲವಾರು ಪುಸ್ತಕಗಳು ನಿಮಗೆ ಲಭ್ಯ ಇದೆ ಮಾರ್ಕೆಟ್ನಲ್ಲಿ. ಬಟ್ ಆದರೆ ಎಚ್ ಆರ್ ಕೆ ಅವ್ರು ಬರೆದಿರುವಂಥ ಭಾರತದ ಆರ್ಥಿಕ ವ್ಯವಸ್ಥೆ ಬೆಸ್ಟ್ ಬುಕ್ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ನೀವು ಇದನ್ನು ರೆಫರ್ ಮಾಡ್ಬೋದು. ಇನ್ನು ಮೆಂಟಲ್ ಎಬಿಲಿಟಿಗೆ ಬಂದರೆ ಇದರಲ್ಲೂ ಸಹ ಸುಮಾರು ಬುಕ್ಗಳು ಸಿಗುತ್ತೆ. ನನ್ನನ್ನು ಕೇಳಿದ್ರೆ ಬುಕ್ಗಿಂತ ಯೂಟ್ಯೂಬ್ ಚಾನಲ್ನ ನೀವು ರೆಫರ್ ಮಾಡಿದ್ರೆ ಬೆಸ್ಟ್ ಅನಿಸುತ್ತೆ. ನಾನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಸಹ ಯೂಟ್ಯೂಬ್ ಚಾನಲ್ನ ಸಜೆಸ್ಟ್ ಮಾಡ್ತೀನಿ. ನೀವು ಯಾವ್ದು ಬೇಕಾದ್ರೂ ರೆಫರ್ ಮಾಡ್ಬೋದು. ಕನ್ನಡಕ್ಕೆ ಬಂದು ಅನ್ ಅಕಾಡೆಮಿ ಮತ್ತು ಇಂಗ್ಲೀಷ್ಗೆ ಕ್ರ್ಯಾಕ್ ವರ್ಬಲ್ ಅಂದ್ಬಿಟ್ಟು ಇವೆರಡು ಯೂಟ್ಯೂಬ್ ಚಾನಲ್ನ ನೀವು ರೆಫರ್ ಮಾಡ್ಬೋದು. ಮೆಂಟಲ್ ಎಬಿಲಿಟಿಗೆ ಬೆಸ್ಟ್ ಯೂಟ್ಯೂಬ್ ಚಾನಲ್ಸ್ ಅಂತಲೇ ಹೇಳ್ತೀನಿ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಬಂದರೆ ಇದರಲ್ಲೂ ಸಹ ಬುಕ್ ಬೆಸ್ಟ್ ಅನ್ನೋದಾದರೆ ನಿಮಗೆ ಕೆ ಎಂ ಸುರೇಶ್ ಅವರು ಬರೆದಿರೋ ಅಂತಹ ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಬೆಸ್ಟ್ ಬುಕ್ ಅಂತಲೇ ಹೇಳ್ತೀನಿ. ಇದನ್ನು ನೀವು ರೆಫರ್ ಮಾಡ್ಬೋದು. ಇದು ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಕರೆಂಟ್ ಅಫೇರ್ಸ್. ಕರೆಂಟ್ ಅಫೇರ್ಸ್ಗೆ ನೀವೇನು ಮಾಡಬೇಕು ಅಂದರೆ ಡೈಲಿ ನ್ಯೂಸ್ ಪೇಪರ್ಸ್ನ ಓದಲೇಬೇಕಾಗುತ್ತೆ. ನ್ಯೂಸ್ ಪೇಪರ್ ಓದೋದಕ್ಕೆ ಗೊತ್ತಾಗೋದಿಲ್ಲ ಯಾವ ರೀತಿ ಓದಬೇಕು ಅನ್ನೋದಾದರೆ ನೀವು ಮಂತ್ಲಿ ಮ್ಯಾಗ್ಝಿನ್ಸ್ನ ರೆಫರ್ ಮಾಡ್ಬೋದು. ಅದರಲ್ಲಿ ಸ್ಪರ್ಧಾ ವಿಜೇತ ಮತ್ತು ಸ್ಪರ್ಧಾ ಸ್ಫೂರ್ತಿ ಹಲವಾರು ನಿಮಗೆ ಮ್ಯಾಗ್ಝಿನ್ಸ್ ಅವೈಲಬಲ್ ಇದೆ. ಸೊ ನೀವು ಅದನ್ನು ರೆಫರ್ ರೆಫರ್ ಮಾಡ್ಬೋದು. ಇದಿಷ್ಟು ಸಹ ಎಫ್ ಡಿ ಎ ಮತ್ತು ಎಸ್ ಡಿ ಎ ಬಗ್ಗೆ ಕಂಪ್ಲೀಟ್ ಆದಂಥ ಡೀಟೇಲ್ಸ್. ಇನ್ನೂ ನಿಮ್ಗೆ ಏನಾದರೂ ಎಸ್ ಡಿ ಎ ಮತ್ತು ಎಫ್ ಡಿ ಎಗೆ ಸಂಬಂಧಪಟ್ಟಂಥ ಪುಸ್ತಕದಲ್ಲಿ ಏನಾದರೂ ಡೌಟ್ ಇದ್ದರೆ, ಅಂದರೆ ಆಥರ್ ಆಗಿರ್ಬೋದು, ಪುಸ್ತಕದ ಹೆಸರಲ್ಲಾಗಿರೋ ಏನಾದರೂ ಡೌಟ್ ಇದ್ದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನ ನೀವು ಚೆಕ್ ಮಾಡ್ಬೋದು. ಅದರಲ್ಲಿ ನಾನು ಕಂಪ್ಲೀಟ್ ಆದಂಥ ಡೀಟೇಲ್ಸ್ನ ಕೊಟ್ಟಿರ್ತೀನಿ. I hope ನಿಮ್ಮೆಲ್ರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಹಾಗೆ ನಿಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thanks for watching. ಅಲ್ಲಿವರೆಗೂ ನಮಸ್ಕಾರ.